ನಾವೀಗ ಸೌತ್ ಸುದ ಕ್ಯಾಪಿಟಲ್ ಜೂಬಾದಲ್ಲಿದ್ದೀವಿ ಜೂಬಾದ ಪ್ರಜೆಗಳನ್ನ ನೋಡ್ತಾ ಇದೀರಾ ನೀವೆಲ್ಲ ಜನಗಳು ಫ್ರೆಂಡ್ಲಿ ಆದ್ರೆ ಇಲ್ಲಿ ಆಳ್ ಮಾಡ್ತಾ ಇರೋದು ಐ ಮೀನ್ ಆಳ್ತಾ ಇದರಲ್ಲ ಅವರು ಸಿಕ್ಕಾಪಟ್ಟೆ ಕಷ್ಟ ಕೊಡ್ತಾ ಇದಾರೆ ಜನಗಳಿಗೆ ಹೇಳಿದ್ರೆ ಇದೆಲ್ಲ ಬೇಕಾ ನಿನ್ಗೆ ಕಷ್ಟ ಇಲ್ಲಿ ವಿಡಿಯೋ ಮಾಡೋದು ಬೈ ಬಾಯಿ ಬೈ ವಿಡಿಯೋ ಮಾಡ್ತಾ ಮನೆಗೆ ಬರಬೇಕು ಬರ್ತಾರೆ ಆದರೆ ಕ್ಯಾಮ್ರಾ ಕಿತ್ಕೊಂಡು ಹಂಗೆ ಓಡೋಗ್ಬಿಡ್ತಾರೆ ಜೂಬಾದ ಯಂಗ್ಸ್ಟರ್ಸ್ ಇವರೆಲ್ಲ ಇವ್ರಿಗೆ ಹುಟ್ಟ್ತಾನೆ ಸ್ಕೂಲು ಕಾಲೇಜು ಏನು ಹೋಗೋಕ್ಕೆ ಇಲ್ಲಿನ ಸರ್ಕಾರ ಏನು ಸಪೋರ್ಟೇ ಮಾಡಲ್ಲ ಹೋಗೋಕ್ಕೆ ಪ್ರಚೋದನೆಯೂ ಕೊಡೋಲ್ಲ ಗುರು ನೋಡಿರಿ ಜೂಬಾದಲ್ಲಿ ಇಂಥ ಫೋನೇ ಜಾಸ್ತಿ ಫೇಮಸ್ಸು ಸಿಕ್ಕಾಪಟ್ಟೆ ದೊಡ್ಡ ಫೋನ್ ಇಟ್ಕೊಂಡವ್ರು ಇವರಂತೂ ಈ ಥರ ಫೋನ್ಗಳ್ನ ನೀವು ಸೋತ್ಸದಲ್ಲಿ ನೋಡೋಕ್ಕೆ ಮಾತ್ರ ಸಾಧ್ಯ ಪ್ರಪಂಚದಲ್ಲಿ ಎಲ್ಲೂ ಸಿಗೋಲ್ಲ ಈ ಥರ ಫೋನ್ ನಿಮಗೆ ಅಂದರೆ ಇದೊಂಥರ ಯುನೀಕ್ ಲೈಫ್ ಸ್ಟೈಲ್ ಇವ್ರದಂತೂ ಟಾರ್ಚ್ ಬಂತು ನೋಡಿ ಫೋನ್ ಲೈಟ್ ಇದೆ ಎಷ್ಟು ದೂರದಿಂದ ಕೆಳಗಡೆ ಬಿದ್ದರೂ ಏನೂ ಆಗಲ್ಲ ಈ ಫೋನು ಈ ಫೋನ್ ಕೆಳಗಡೆ ಬಿದ್ರೆ ನೆಲ ಉಡಿಯುತ್ತೆ ಹೊರತು ಫೋನ್ ಅಂತೂ ಹೊಡೆಯೋದೇ ಇಲ್ಲ ಇದು ಎಂಜಾಯ್ ಏರಿಯಾ ಇಷ್ಟೊತ್ಗೆಲ್ಲ ಸಿಕ್ಕಾಪಟ್ಟೆ ಮಾಡಿದ್ರೆ ಕೆಳಗೆ ಸೀಲ್ ಮಾಡ್ಬಿಡ್ತಾರೆ ಗುರು ಜನಗಳೆಲ್ಲ ಮುಂಚೆ ಕಾಡಲ್ಲಿದ್ರು ಇವರು ಸಿಟಿಗೆ ಬಂದು ಒಂದು ಐವತ್ತರಿಂದ ಅರವತ್ತು ವರ್ಷ ಆಗಿರೋದಷ್ಟೇ ಒಂದು ಐವತ್ತು ಅರವತ್ತು ವರ್ಷಗಳಿಂದ ಅಷ್ಟೇ ಇವರು ಸಿಟಿಲಿ ಬದುಕಕ್ಕೆ ಸ್ಟಾರ್ಟ್ ಮಾಡಿರೋದು ಐ ಹ್ಯಾವ್ ಪರ್ಮಿಷನ್ ಐ ಹ್ಯಾವ್ ಪರ್ಮಿಷನ್ ಎಸ್ ಎಸ್ ಪರ್ಮಿಷನ್ ಗುರು ಇಲ್ಲಿ ವಿಡಿಯೋ ಮಾಡಿದ್ರೆ ಜಗಳಕ್ಕೆ ಬಂದ್ಬಿಡ್ತಾರೆ ಅದ್ ಏನ್ ಕೋಪ ನೆತ್ತಿ ಮೇಲೆ ಇರ್ತದೆ ಅದ್ ಯಾಕೆ ಹಿಂಗ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಕಾಲ್ಮಿ ಮೇಡಂ ಕಾಲ್ಮಿ ಕಾಲ್ಮಿ ಮ್ಯಾಮ್ ಮೇಡಮ್ ಕಾಲ್ಮಿ ಮ್ಯಾಮ್ ಅನ್ನ ಅದೆಷ್ಟು ಜನಗಳ್ ಕಲ್ಲಿ ಗುರು ಈ ದೇಶ ತೋರ್ಸಕ್ ಹೋಗಿ ಪರವಾಗಿಲ್ಲ ಯಾರೇ ಹೋಗುದ್ರು ಹಿಂಗ್ ಒರೆಸ್ಕೊಂಡು ಮುಂದೆ ಹೋಯ್ತಾ ಇರ್ತೀನಿ ತೆಗತಾ ಇದೆ ಎಳ್ಕೋ ಬಂದ್ಬಿಟ್ರು ಎಲ್ಕೋ ಬಂದು ನಮ್ಮ ಪೇಪರ್ಸ್ನೆಲ್ಲ ನೋಡಿದ್ರು ಆಲ್ ಆರ್ ಗುಡ್ ಪೀಪಲ್ ನೀವೆಲ್ಲ ಬರ್ಬೋದು ನನ್ ಹಿಂದೆ ಹೋಗಿದ್ನೆಲ್ಲ ಗಾಂಧಾರ ಇರುವಂತ ದೇಶ ಆ ನಮ್ಮವ್ರೆಲ್ಲ ಆ ದೇಶ ಆ ದೇಶಕ್ಕಿಂತ ಸ್ವಲ್ಪ ಜಾಸ್ತಿನೇ ಕಷ್ಟ ಅನ್ನಿಸ್ತಾ ಇದೆ ಬಟ್ ಪರವಾಗಿಲ್ಲ ಹೆಂಗೋ ಗೋ ಫ್ಲೋ ವೆಲ್ಕಮ್ ಟು ಸೌತ್ ಸುಧಾನ್ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆಫ್ರಿಕನ್ ಆರ್ಕೆಸ್ಟ್ರಾ ನಡೀತಾ ಇದೆ ಅಂತ ಅನ್ಕೊಂಡೆ ಆದ್ರೆ ಇಲ್ಲಿ ಮಯಾಮಯ ಅಂತ ಒಂದ್ ಫೋನ್ ಕಂಪ್ನಿ ಅಂತೆ ಅದ್ರದ್ದು ಅಡ್ವರ್ಟೈಸ್ಮೆಂಟ್ ನಡೀತಾ ಇದೆ ಬರ್ಜರಿಗಾಗಿ